ಹೊಸ ಕಟ್ಟಡ ಯಾವ ರೀತಿ ನಿರ್ಮಾಣ ಮಾಡಬೇಕು ಎನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿ ಎಸಿಸಿ ಕಂಪನಿಯಿಂದ ತಿಳಿಸಿಕೊಡಲಾಗುತ್ತದೆ ಅಂತ ಎಸಿಸಿ ಕಂಪನಿಯ ಇಂಜಿನಿಯರ್ ಶ್ರೀನಿವಾಸ್ ಬಿ ಶಾಲಿ ಹೇಳಿದರು. belagavi ಜಿಲ್ಲೆಯ athani ಪಟ್ಟಣದಲ್ಲಿ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಎಸಿಸಿ ಕಂಪನಿ ಹಾಗೂ civil engineer and architect welfare ಸೊಸೈಟಿಯ ಸಹಯೋಗದಲ್ಲಿ ಕಟ್ಟಡ ಕಾಮಗಾರಿಗಳ ಸಂಪೂರ್ಣ ನಿರ್ಮಾಣದ ಸಂಪೂರ್ಣ ಮಾಹಿತಿಯ ವಾಹನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಒಂದು ಕಟ್ಟಡ ನಿರ್ಮಾಣವಾಗಬೇಕಾದರೆ ಸಿಮೆಂಟ್, ಎಮ್ಸ್ಟ್ಯಾಂಡ್, ಮರಳು, ಸ್ಟೀಲ್ ಯಾವ ರೀತಿ ಬಳಕೆ ಮಾಡಬೇಕು ಹಾಗೂ ಕಟ್ಟಡ ಕಾರ್ಮಿಕರು ಯಾವ ರೀತಿ ಸುರಕ್ಷತೆ ಇರಬೇಕು ಎನ್ನುವುದನ್ನು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡಲಾಗುತ್ತೆ. ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಅಥಣಿಯ Mainuddin Mulla ACC cement dealer, Amanullah Mulla ಹಾಗೂ ಸೇಲ್ಸ್ ಮ್ಯಾನ್ ಸಲೀಂ ಮುಜಾವರ್ ಅವರನ್ನ ಸಂಪರ್ಕಿಸಿ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳಿ ಅಂತ ಕರೆಯನ್ನ ಕೊಟ್ಟರು.
ಶ್ರೀನಿವಾಸ್ ಶಾಲೆ ಅಂತ ಎಸಿಸಿ ಇಂಜಿನಿಯರ್. ಇದು ಸ್ಪೆಷಲಿ ನಮ್ದೇನು ವೆಹಿಕಲ್ ಇದೆ ಅಲ್ರಿ, ಪ್ರಮೋಷನಲ್ ವ್ಯಾನ್ ಅಂತ ಇರೋದು. ಇದು ಸ್ಪೆಷಲಿ ಈ ಕಾನ್ಸೆಪ್ಟ್ ಎಸಿಸ್ದಲ್ಲೇ ಬಂದಿರೋದು. ಇದು ಈ ಕಾನ್ಸೆಪ್ಟ್ ಅರ್ಥ ಏನಂತಂದರೆ, ನಾವು ಕೆಲವೊಂದು ಟೆಕ್ನಿಕಲ್ ಸೆಮಿನಾರ್ ಮಾಡ್ತೇವೆ. ಆ ಸೆಮಿನಾರಲ್ಲಿ ಲೇಬರು ಮೇಸನ್ಸು ಬಂದಿರೋಲ್ಲ. ಈ ಮಾಡೋ ಉದ್ದೇಶ ಏನಂತಂದ್ರೆ, ನಾವು ಈ ಸಣ್ಣ ಸಣ್ಣ ಹಳ್ಳಿದಲ್ಲೂ ಎಲ್ಲೆಲ್ಲಿ ಮನೆ ಕಟ್ತಾ ಇರ್ತಾರೆ, ಅಲ್ಲಿ ಲೇಬರ್ಗಳಿಗೆ ಪ್ರಾಕ್ಟಿಕಲ್ ಆಗಿ ಈ ವ್ಯಾನ್ದಲ್ಲಿ ಮತ್ತು TV ಇದೆ, ಅದ್ರ ಮುಖಾಂತರ ನಾವು ಅವರಿಗೆ ಎಲ್ಲ ವಿಡಿಯೋ ಮುಖಾಂತರ ಪ್ರಾಕ್ಟಿಕಲಿ ವರ್ಕ್ಮ್ಯಾನ್ಶಿಪ್ ಹ್ಯಾಂಗೆ ಮಾಡಬೇಕು, ಕಾಂಕ್ರೀಟ್, ಮೇಸನ್ರಿ ವರ್ಕ್, ಪ್ಲಾಸ್ಟರ್ ಬಗ್ಗೆ ಇದನ್ನು ಎಲ್ಲನೂ ಮಾಹಿತಿ ಕೊಡೋ ಸಲಂದ ಇದು ಪ್ರಮೋಷನಲ್ ವ್ಯಾನ್ ಅಂತ ಸ್ಟಾರ್ಟ್ ಮಾಡಿದ್ದು ಎಂಟೈರ್ ಬೆಲ್ಗಾಮ್ ಡಿಸ್ಟಿಕ್ದಲ್ಲಿ. Thank you sir.
ಏನೇನು ಮಾಹಿತಿ ಕೊಡ್ತೀರಿ, ಯಾವ್ದ್ರ ಬಗ್ಗೆ, ನಿಮ್ಮ ಕಂಪನಿ ಪ್ರಾಡಕ್ಟ್ಗಳು ಏನೇನು?
ಇದು ವ್ಯಾನ್ athani engineer association ಕಡೆಯಿಂದ ನಾವು ಉದ್ಘಾಟನಾ ಕಾರ್ಯಕ್ರಮ ಮಾಡಿದೇವೆ ರೀ. ಈ ವ್ಯಾನ್ ಮುಖಾಂತರ ನಾವು ಸರ್ವಿಸ್ ಅಂತಂದ್ರೆ ಕಾಂಟ್ರಾಕ್ಟರ್ಗಳಿಗೆ, ಈವನ್ ಮೇಸನ್ಸ್ಗಳಿಗೆ, ಲೇಬರ್ಗಳಿಗೆ ಕಟ್ಟಡ ಬಗ್ಗೆ ಮಾಹಿತಿ ಕೊಡ್ತೇವೆ. ಯಾವ್ಯಾವ ಎಷ್ಟೆಷ್ಟು ಪ್ರಮಾಣ ಹಾಕೋದ್ ಬಗ್ಗೆ ಮಾಹಿತಿ. ಅದೇ ಥರ ಕಾಂಕ್ರೀಟದಲ್ಲಿ ಈ ಗ್ರೇಡ್ ಆಫ್ ಕಾಂಕ್ರೀಟ್ ಇರ್ತಾವೆ, ಆ ಗ್ರೇಡ್ ಆಫ್ ಕಾಂಕ್ರೀಟಲ್ಲಿ ಯಾವ್ಯಾವ ಪ್ರಮಾಣ ಉಸುಕು, ಕಡಿ, ಸಿಮೆಂಟು, ನೀರು ಯಾವ್ಯಾವ ಎಷ್ಟೆಷ್ಟು ಪ್ರಮಾಣ ಹಾಕೋದ್ ಬಗ್ಗೆ ಮಾಹಿತಿ ಕೊಡ್ತೇವೆ. ಪ್ಲಾಸ್ಟರ್ ವರ್ಕ್ದಲ್ಲೂ ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತೇವೆ. ಇಷ್ಟೆಲ್ಲ ಆದಮೇಲೆ ಲೇಬರ್ಗಳು ಸೈಡ್ದಲ್ಲಿ ಸೇಫ್ಟಿ ಪ್ರಕಾರ ಹೆಂಗೆ ಕೆಲಸ ಮಾಡಬೇಕು, ಸೈಡ್ದಲ್ಲಿ ಮಳೆ ಬಿದ್ದಿರ್ತಾವೆ, ಅದನ್ನು ನಾವು ಸೆಂಟ್ರಿಂಗ್ದು ಮಳೆ ಬಿದ್ದಿರ್ತಾವೆ, ಅದನ್ನು ಸೈಡ್ ಮಾಡಿ ಸೇಫಾಗಿ ಕೆಲಸ ಮಾಡೋದು, ಅದ್ರ ಬಗ್ಗೆನೂ ಅವರಿಗೆ ಮಾಹಿತಿ ಕೊಡೋ ಉದ್ದೇಶ ಇದೆ ಈ ವ್ಯಾನ್ ಮುಖಾಂತರ.
ಸರ್, ನಿಮ್ಮ ಕಂಪನಿ ಪ್ರಾಡಕ್ಟ್ಗಳು ಏನೇನು?
ಎಸಿಸಿದಲ್ಲಿ ಎಸಿಸಿ ಸಿಮೆಂಟ್ ಮತ್ತು water proofing chemical, tile adhesive, AAC block chemical ಇವೆಲ್ಲನೂ ಇದೆ. ಟೋಟಲಿ 13 ಪ್ರಾಡಕ್ಟ್ ಇದೆ ಸಿಮೆಂಟ್ ಜೊತೆನೆ. ಇವೆಲ್ಲನೂ ಕನ್ಸ್ಟ್ರಕ್ಷನ್ದಲ್ಲಿ ಯೂಸ್ ಆಗೋದು.
ಸರ್, ಇನ್ನಿತರ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಯಾರನ್ನು ಸಂಪರ್ಕಿಸಬೇಕು ಗ್ರಾಹಕರು?
ಹೆಚ್ಚಿಗೆ ಇಲ್ಲಿ ನಮ್ಮದು ACC exclusive dealer ಇದ್ದಾರೆ ಮೈನುದ್ದೀನ್ ಮುಲ್ಲಾ ಅವರು. ಅವರಿಗೆ ನೀವು ಸಿಮೆಂಟ್ ಪ್ರಾಡಕ್ಟ್, ನಮ್ದು ACC product ಬೇಕಾದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವಾಗಲೂ ನಮಗೆ ಸಪೋರ್ಟ್ ಆಗಿರೋದು Athani consulting civil engineer, even ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ರೆ ಅವರು ಗೈಡ್ ಮಾಡ್ತಾರೆ ನಿಮಗೆ.
Athani Civil Engineers and Architect Welfare Society ಅಧ್ಯಕ್ಷರಾದ ಶಿವಲಿಂಗ ಗಲ್ಗಲಿ ಮಾತನಾಡಿ, ಯಾವುದೇ ಒಂದು ಕಟ್ಟಡ ನಿರ್ಮಾಣವಾಗಬೇಕಾದ್ರೆ ಅದಕ್ಕೆ ಬೇಕಾಗುವ ವಸ್ತುಗಳ ಸಂಪೂರ್ಣ ಮಾಹಿತಿ ಬಗ್ಗೆ ಎಸಿಸಿ ಸಿಮೆಂಟ್ ಕಂಪನಿಯ ವತಿಯಿಂದ ಮೊಬೈಲ್ ವ್ಯಾನ್ ಮೂಲಕ ಕಟ್ಟಡ ನಿರ್ಮಾಣ ಮಾಲೀಕರಿಗೆ, ಕಾರ್ಮಿಕರಿಗೆ ಸಂಪೂರ್ಣ ಮಾಹಿತಿಯನ್ನು ಎಸಿಸಿ ಕಂಪನಿಯಿಂದ ನೀಡ್ತಾರೆ. ಇದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಿ ಅಂತ ಕರೆಯನ್ನ ಕೊಟ್ಟರು.
ಸಿಮೆಂಟ್ದವರು ಒಂದು ಮೊಬೈಲ್ ವ್ಯಾನ್ ಅಂತ ಹೇಳಿ ಒಂದು ಎಲ್ಲ ಇಂಜಿನಿಯರ್ಸ್ಗಾಗಲಿ, ಕಾರ್ಮಿಕರಿಗಾಗಲಿ, ಕಟ್ಟಡ ಮಾಲೀಕರಿಗಾಗಲಿ ಒಂದು ಒಳ್ಳೆ ಸ್ಟ್ರೆಂಗ್ತ್ ಬದಲು ಅಥವಾ ಕಟ್ಟಡ ಹೇಗೆ ನಿರ್ಮಾಣ ಮಾಡಬೇಕು ಅಂತ ಹೇಳಿ ತಿಳಿಸ್ಲಿಕ್ಕೆ ಅಂತ ಹೇಳಿ ಒಂದು ಮೊಬೈಲ್ ವ್ಯಾನ್ ಅಂತ ಹೇಳಿ ಎಲ್ಲ ಅಥಣಿ ತಾಲೂಕಿನಲ್ಲಿ ಇವತ್ತಿಂದ ಒಂದು ಎಸಿಸಿ ಕಂಪ್ನಿ ವತಿಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇದರದ್ದು ಉಪಯೋಗ ಇದು ಎಲ್ಲರ ಸೆಂಟ್ರಿಂಗ್ದವರಾಗಲಿ, ಗೌಂಡ್ಯರಾಗಲಿ, ಮನೆ ಮಾಲೀಕರಾಗಲಿ, ಅವರು ತಿಳ್ಕೊಳ್ಳುವಂಥ ವಿಷಯಗಳನ್ನು ಅವರು ತಿಳಿಸ್ಕೊಡ್ತಾರೆ. ಕಟ್ಟಡಕ್ಕೆ ಯಾವ ರೀತಿ ಕಾಂಕ್ರೀಟ್ ಆಗಬೇಕು, ಪ್ಲಾಸ್ಟರಿಂಗ್ ಆಗಲಿ ಅಥವಾ ಟೆಕ್ನಿಕಲ್ ಅಂದರೆ ಟೆಕ್ನಿಕಲ್ ವಿಷಯ ಬದ್ದಲ್ಲಿ ಎಲ್ಲ ಹೇಳಿಕೊಡ್ತಾರೆ. ಈಗ ಮೇಸ್ತ್ರಿ ಅದು ಎಲ್ಲರೂ ನಾರ್ಮಲಿ ತಮ್ಮ ತಮ್ಮ ಕೆಲಸ ತಾವು ಯೂಸ್ವಲಿ ಮಾಡ್ತಿರ್ತಾರೆ. ಆದರೆ ಟೆಕ್ನಿಕಲಿ ಹೆಂಗೆ ಇದನ್ನು ಮಾಡಬೇಕು, ಏನೇನು ಅದಕ್ಕೆ ಪ್ರಮಾಣ ಹಾಕಬೇಕು, ಅದ್ರ ಸ್ಟ್ರೆಂಗ್ತ್ ಹೆಂಗೆ ನೋಡ್ಕೋಬೇಕು ಅನ್ನೋದು ಒಂದು ಒಳ್ಳೆಯ ಉದ್ದೇಶದಿಂದ ಎಸಿಸಿ ಕಂಪ್ನಿಯವರು ಇದನ್ನು ಬೆಳಗಾವಿ ಜಿಲ್ಲೆಯೊಳಗೆ ಅಥಣಿ ತಾಲೂಕಿನಿಂದ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಇಲ್ಲಿ ನಮ್ಮ ಸಿದ್ದೇಶ್ವರ ಆಶೀರ್ವಾದದಿಂದ ಇಲ್ಲಿ ಸ್ಟಾರ್ಟ್ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ನಮ್ಮ ಅಸೋಸಿಯೇಷನ್ ವತಿಯಿಂದ, ಇಂಜಿನಿಯರ್ ಸಿವಿಲ್ ಅಸೋಸಿಯೇಷನ್ನಿಂದ ಧನ್ಯವಾದಗಳನ್ನು ತಿಳಿಸುತ್ತೇವೆ.
Athani Civil Engineers and Architect Welfare ಸೊಸೈಟಿಯ ಉಪಾಧ್ಯಕ್ಷರಾದ ಮುರುಗೇಶ್ ಪಾಟೀಲ್ ಮಾತನಾಡಿ, ಒಂದು ಕಟ್ಟಡ ನಿರ್ಮಾಣವಾಗಬೇಕಾದ್ರೆ ಕಟ್ಟಡ ಕಾರ್ಮಿಕರಿಗೆ ಹಾಗೂ ಮಾಲೀಕರಿಗೆ ಸಂಪೂರ್ಣವಾದ ಮಾಹಿತಿಯನ್ನ ಎಸಿಸಿ ಕಂಪನಿಯ ವತಿಯಿಂದ ಮೊಬೈಲ್ ವ್ಯಾನ್ ಮೂಲಕ ಎಲ್ಲ ಗ್ರಾಹಕರು ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಇದರ ಸದುಪಯೋಗ ಪಡೆದುಕೊಳ್ಳಿ ಅಂತ ಗ್ರಾಹಕರಿಗೆ ಕರೆಯನ್ನ ಕೊಟ್ಟರು.
ಅವ್ರ ವತಿಯಿಂದ ಅಥಣಿಯಲ್ಲಿ ಇವತ್ತಿನ ದಿನ ಒಂದು ಪ್ರಮೋಷನಲ್ ವ್ಯಾನ್ ಸರ್ವ ಮಾಹಿತಿ, ಕನ್ಸ್ಟ್ರಕ್ಷನ್ ಮಾಡುವಾಗ ಏನೇನು ಅವಶ್ಯಕತೆ ಇರ್ತದೆ, ಅದರಲ್ಲಿ ಕಾಂಕ್ರೀಟ್ನಲ್ಲಿ ಏನೇನು ಪ್ರಮಾಣ ಬಳಸಬೇಕು, ಯಾವ ಗುಣಮಟ್ಟ ಬಳಸಬೇಕು ಮತ್ತು ಲೇಬರ್ಗಳಿಗೆ ಯಾವ ಥರವಾದ ಸ್ಕಿಲ್ಸ್ಗಳನ್ನು ಬಳಸಬೇಕು ಅಂಥೇಳಿ ತಿಳುವಳಿಕೆ ಕೊಡೋಕಂಥೇಳಿ ಇವತ್ತಿನ ದಿವಸ ಎಸಿಸಿ ಅವರು ಒಂದು ಪ್ರಮೋಷನಲ್ ವ್ಯಾನ್ನ ಚಾಲನೆಗೆ ಬಿಟ್ಟಿದ್ದಾರೆ. ಅದು ನಮ್ಮ ಬೆಳಗಾವಿ ಡಿಸ್ಟಿಕ್ಕಲ್ಲಿ ಮೊದಲಾಗಿ ಅಥಣಿಯಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಅವರು ಸ್ಟಾರ್ಟ್ ಮಾಡಿದ್ರು. ಎಲ್ಲ ನಮ್ಮ ಇಂಜಿನಿಯರ್ಸ್ಗಳಿಗೂ ಕೂಡ ಅಲ್ಲಿ ತಮ್ಮ ಕೆಲಸ ಚಾಲು ಇರುವಂಥ ಎಲ್ಲ ಪ್ರತಿಯೊಂದು ಕಟ್ಟಡಗಳಿಗೂ ಅನುಕೂಲ ಆಗಲಿ, ಯಾರ್ಯಾರು ಎಸಿಸಿ ಸಿಮೆಂಟ್ಸ್ ಬಳಸ್ತಾ ಇದ್ದಾರೆ ಅವರು ಎಲ್ಲ ತಮ್ಮ ಗುಣಮಟ್ಟಗಳನ್ನು ಹೆಚ್ಚು ಮಾಡಿಕೊಳ್ಳಿ, ಗುಣಮಟ್ಟವನ್ನು ಕಾಯ್ಕೋಬೇಕಂತ ಹೇಳಿ ಈ ರೀತಿಯಾಗಿ ಒಂದು ಸಹಕಾರ ಕೊಡ್ಲಿಕ್ಕಂತ ಹೇಳಿ ಎಸಿಸಿ ಅವರು ತುಂಬ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಇದೇ ಸಂದರ್ಭ ಅಥಣಿಯ ಇಂಜಿನಿಯರ್ಸ್ಗಳಾದ ಮಂಜು ಬಡಿಗೇರ, ಅಮೋಘ ಪೂಜಾರಿ, ಅಭಿಜಿತ್ ನಿಂಬರಗಿ, ಶ್ರೀಧರ ಚವ್ಹಾಣ, ಬಸವರಾಜ್ ಕಲ್ಯಾಣಿ, ಅರುಣ್ ಕುಮಾರ್ ಮಠಪತಿ, ಸಿದ್ದರಾಮ ಹಿರೇಮನಿ, ಉಮೇಶ್ ಹುರಣಗಿ, ಶ್ರೀನಿವಾಸ ಪೂಜಾರಿ, ಕಿರಣ್ ಬಡಿಗೇರ್, MB Avati ಹಾಗೂ ಮೈನುದ್ದೀನ್ ಮುಲ್ಲಾ, ಸಿಸಿ ಸಿಮೆಂಟ್ ಡೀಲರ್.
ಇದೇ ಸಂದರ್ಭ ಅಥಣಿಯ ಇಂಜಿನಿಯರ್ಸ್ಗಳಾದ ಮಂಜು ಬಡಿಗೇರ, ಅಮೋಘ ಪೂಜಾರಿ, ಅಭಿಜಿತ್ ನಿಂಬರ್ಗಿ, ಶ್ರೀಧರ್ ಚೌಹಾಣ, ಬಸವರಾಜ್ ಕಲ್ಯಾಣಿ, ಅರುಣ್ ಕುಮಾರ್ ಮಠಪತಿ, ಸಿದ್ದರಾಮ ಹಿರೇಮಣಿ, ಉಮೇಶ್ ಹುರಣಗಿ, ಶ್ರೀನಿವಾಸ್ ಪೂಜಾರಿ, ಕಿರಣ್ ಬಡಿಗೇರ, MB Avati ಹಾಗೂ Mainuddin Mulla, CC cement dealer Amanulla Mulla, sales Saleem Mujawar, Suresh Gowdar, Abhishek Hatti, ACC ಕಂಪನಿಯ ಸಿಬ್ಬಂದಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.